Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಕ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಗುಣತಾರತಮ್ಯ ಸಂಧಿಯನ್ನು ನೋಡ್ತಾ ಇದ್ದೇವೆ. ಅದರಲ್ಲಿ ಹದಿನೈದನೇ ಪದ್ಯ. ನಳಿನಿ ಸಂಜ್ಞಾ ರೋಹಿಣಿ ಶ್ಯಾಮಲ ವಿರಾಟ ಪರ್ಜನ್ಯರಧಮರು ಎಲ್ಲರೂ ಮಿತ್ ಮಿತ್ರನ ಮಡದಿ ದ್ವಿಗುಣಾಧಮಳು ಬಾಂಬುಳೆಗೆ ಜಲಮಯ ಬುಧಾಧಮನು ದ್ವಿಗುಣದಿ ಕೆಳ ಕೆಳಗೆನಿಸುವಳು ಉಷಾಶನೈಶ್ಚರ ಇಳೆಗೆ ಏರು ಏರು ಗುಣಾಧಮರುಷಾದೇವಿ ದೆಸೆಯಿಂದ. ಹಿಂದಿನ ಇದರಲ್ಲಿ ರಾಜರ ಬಗ್ಗೆ ನೋಡ್ಕೊಂಡ್ವಿ. ಪೃಥು, ಪೃಥುರಾಜ, ಭರತರಾಜ, ಮಾಂಧಾತ, ಪ್ರಿಯವ್ರತ, ಮರುತ, ಪ್ರಹ್ಲಾದ, ಪರೀಕ್ಷಿತ, ಹರಿಶ್ಚಂದ್ರ, ಅಂಬರೀಷ, ಉತ್ತಾನಪಾದ ಇತ್ಯಾದಿ ನೂರು ಜನ ಪುಣ್ಯಶಾಲಿ ಕೀರ್ತಿವಂತರಾಗಿರುವಂತಹ ಗದಾಭೃತಗೆ ಅಧಿಷ್ಠಾನರಂದರೆ ಕೌಮುದಿಕಿ ಗದೆಯನ್ನು ಧರಿಸಿರುವಂತಹ ಪರಮಾತ್ಮನಿಗೆ ಅಧಿಷ್ಠಾನರಾಗಿದ್ದಾರೆ, ವಿಷ್ಣುವಿನ ಆವೇಶವುಳ್ಳವರಾಗಿದ್ದಾರೆ, ಕರ್ಮಜರು ಅಂತ ಕರೆಸ್ಕೊಳ್ತಾರೆ ಎಲ್ಲ ರಾಜರು. ಇವರಿಗಿಂತ ನಳಿನಿ ಸಂಜ್ಞಾದಿ ಆರು ಜನರು ಎರಡು ಗುಣದಿಂದ ಕಡಿಮೆ ಎನಿಸುವರು. ಹೇಳ್ತಾರೆ ನಳಿನಿ, ಸಂಜ್ಞಾ ಇತ್ಯಾದಿಗಳು ಆರು ಜನರು ಕಡಿಮೆ ಅಂತ ಇದ್ದಾರೆ. ಅವರು ಯಾರು ಅನ್ನೋದನ್ನು ಈ ಪದ್ಯದಲ್ಲಿ ಹೇಳಿದ್ದಾರೆ. ನಳಿನಿ, ಸಂಜ್ಞಾ, ರೋಹಿಣಿ, ಶ್ಯಾಮಲ. ನಳಿನಿ ಗಂಗಾದೇವಿಯ ಪತ್ನಿ, ಗಂಗಾದೇವಿ ವರುಣನ ಪತ್ನಿ ನಳಿನಿ ಅಂತ ಹೆಸರು. ನಂದಿನಿ, ನಳಿನಿ, ಸೀತಾ, ಮಾಲತಿ ಚ ಮಲಾಪ ಅಂತ ಅವಳ ಹೆಸರುಗಳು. ಸಂಜ್ಞಾ ಸಂಜ್ಞಾದೇವಿ ವಿವಸ್ನಾ ವಿವಸ್ವಾನ್ ನಾಮಕ ಸೂರ್ಯನ ಪತ್ನಿ, ರೋಹಿಣಿ ಚಂದ್ರದೇವನ ಪತ್ನಿ, ಶ್ಯಾಮಲ ಯಮದೇವರ ಪತ್ನಿ ಶ್ಯಾಮಲಾದೇವಿ, ವಿರಾಟ್ ವಿರಾಟ್ ಅಭಿಮಾನಿಯಾಗಿರುವಂತಹ ಉಷಾದೇವಿ ಅನಿರುದ್ಧನ ಪತ್ನಿಯಾಗಿದ್ದಾಳೆ. ಪರಮಾತ್ಮನ ಮೊಮ್ಮಗನ ಪ್ರ ಪರಮಾತ್ಮ ಮಗ ಮಗ ಪ್ರ ಪ್ರದ್ಯುಮ್ನ ಪ್ರದ್ಯುಮ್ನ ಮಗ ಅನಿರುದ್ಧ, ಅನಿರುದ್ಧನ ಪತ್ನಿಯವಳು. ಪರ್ಜನ್ಯ ನಾಮಕ ಸೂರ್ಯ. ಈ ಆರು ಜನರು ಇಪ್ಪತ್ತನೇ ಕಕ್ಷೆಯಲ್ಲಿ ಬರ್ತಿದ್ದಾರೆ. ಇವರು ಸಮಾನರಾಗಿದ್ದಾರೆ. ಕರ್ಮಜ ದೇವತೆಗಳಿಗೆ ಪ್ರಿಯವ್ರತಾದಿಗಳಿಗೆ ದ್ವಿಗುಣಾಧಮರು, ಎರಡು ಗುಣ ಅಧಮರೆಂದು ಹಿಂದಿನ ಪದ್ಯದಿಂದ ಇದು ಮಾಡ್ಕೋಬೇಕು. ಹಿಂದಿನ ಪದ್ಯದಲ್ಲಿ ಏನು ಹೇಳಿದ್ದಾರೆ, ಆ ರಾಜರಿಗಿಂತ ಇವರು ಕಡಿಮೆಯಾಗಿದ್ದಾರೆ. ಬಾಂಬೊಳೆಗೆ ಆಕಾಶದಲ್ಲಿ ಹೊಳೆ ಹರಿದು ಬರುವಂತಹ ಗಂಗಾದೇವಿಗೆ ದ್ವಿಗುಣಾಧಮಳು, ಸ್ವಾಹಾದೇವಿಗೆ ಜಲಕ್ಕೆ ಅಭಿಮಾನಿಯಾಗಿರುವಂತಹ ಬುಧ, ಸ್ವಾದೋದಕ ಅಭಿಮಾನಿಯಾಗಿರುವಂಥ ಬುಧ, ಚಂದ್ರಪುತ್ರನಾಗಿರುವಂಥ ಬುಧ ದ್ವಿಗುಣದಿ ಕೆಳಗೆನಿಸುವನು. ಇಲ್ಲಿ ಹೇಳ್ತಾ ಇದ್ದಾರೆ ಯಾರು ಇವರು? ಸ್ವಾಹ ಮತ್ತು ಹೇಳಿದರು ಅಗ್ನಿದೇವನ ಪತ್ನಿಯಾಗಿ ಸ್ವಾಹ ಇವಳು ಕಡಿಮೆ ಎರಡು ಗುಣ, ಗಂಗಾದೇವಿಗೆ ಎರಡು ದಿನದ ಕಡಿಮೆ ಆಗಿದ್ದಾಳೆ. ಆಮೇಲೆ ಜಲಕ್ಕೆ ಅಭಿಮಾನಿಯಾಗಿರುವಂಥ ಬುಧ, ಚಂದ್ರಪುತ್ರನಾಗಿರುವಂಥ ಬುಧ, ಅವನು ಎರಡು ಗುಣದಿಂದ ಕಡಿಮೆಯಾಗಿದ್ದಾನೆ. ಈ ಬುಧದೇವನಿಗೆ ಉಷಾದೇವಿ ನಾಮಕ್ಕೆ ಅಭಿಮಾನಿಯಾಗಿರುವಂತಹ ಅಶ್ವಿನಿ ದೇವತೆಗಳ ಪತ್ನಿಯಾಗಿರುವಂತಹ ಉಷಾದೇವಿ ದ್ವಿಗುಣದಿ ಎರಡು ಗುಣದಿಂದ ಕೆಳಗೆನಿಸೋಳು, ಕಡಿಮೆಯಾಗಿದ್ದಾಳೆ. ಈ ಉಷಾದೇವಿಗಿಂತ ಶನೈಶ್ಚರ ಸೂರ್ಯಪುತ್ರನಾಗಿರುವಂತಹ ಶನಿದೇವ ಮತ್ತು ಇಳೆಗೆ ಅಭಿಮಾನಿ ಧರಾದೇವಿ, ಧರಾಭಿಮಾನಿಯಾಗಿರುವಂತಹ ಧರಾದೇವಿ ಉಷಾದೇವಿ ದೇಶ ಈ ಉಷಾದೇವಿಗಿಂತ ಎರಡು ಗುಣದಿಂದ ಕಡಿಮೆಯಾಗಿದ್ದಾರೆ. ಈ ರೀತಿಯಾಗಿ ಹೇಳ್ತಾರೆ. ಇಲ್ಲಿ ಏನು ಹೇಳಬೇಕಾದ್ರೆ ಸಂಜ್ಞಾ ರೋಹಿಣಿ ಇವರಿಬ್ಬರು, ಸಂಜ್ಞಾ ಸೂರ್ಯನ ಪತ್ನಿಯಾಗಿದ್ದಾಳೆ, ರೋಹಿಣಿ ಚಂದ್ರನ ಪತ್ನಿಯಾಗಿದ್ದಾಳೆ, ಶ್ಯಾಮಲ ಯಮನ ಪತ್ನಿ, ಅನಿರುದ್ಧ ಅನಿರುದ್ಧನ ಪತ್ನಿ, ಶ್ಯಾಮಲ ಯಮನ ಪತ್ನಿಯಾಗಿದ್ದಾಳೆ. ಆಮೇಲೆ ಅನಿರುದ್ಧ ಪತ್ನಿಗೆ ವಿರಾಟ್ ಅಂತ ಹೆಸರು. ಈ ವಿಷಯ ಈ ರೀತಿಯಾಗಿ ಇವರೆಲ್ಲರೂ ಮಿತ್ರನಿಗೆ ಎರಡು ಗುಣದಿಂದ ಕಡಿಮೆಗಳಾಗಿದ್ದಾರೆ ಅಂತ ಹೇಳ್ತಾನೆ. ಪರ್ಜನ್ಯಗಿಂತ ಹೆಚ್ಚಾಗಿದ್ದಾರೆ. ಪರ್ಜನ್ಯ, ಶ್ಯಾಮಲ, ಗಂಗಾ, ಉಷಾ, ಸಂಜ್ಞಾ, ರೋಹಿಣಿ ಈ ಆರು ಜನ ಮಿತ್ರನಾಮಕ ಸೂರ್ಯನಿಗೆ ಅರ್ಧ ಕಡಿಮೆಯವರಾಗಿದ್ದಾರೆ, ಅರ್ಧ ಗುಣದಿಂದ. ಮತ್ತು ಕೆಲವರು ಪರ್ಜನ್ಯ ಪರ್ಜನ್ಯಗೂ ಕಡಿಮೆ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಸ್ವಾಹಾದೇವಿಯು ಪರ್ಜನ್ಯನಿಗಿಂತ ಎರಡು ಗುಣದಿಂದ ಕಡಿಮೆಯವಳಾಗಿದ್ದಾಳೆ. ಇದನ್ನು ತಿಳಿದುಕೊಂಡು ಸ್ವಾಹಾದೇವಿಗಿಂತ ಉಷಾದೇವಿ ಹತ್ತು ಗುಣದಿಂದ ಕಡಿಮೆಯಾಗಿದ್ದಾಳೆ. ಬುಧ ಸ್ವಾಹಾದೇವಿಗಿಂತ ಕಡಿಮೆಯಾಗಿದ್ದಾನೆ, ಉಷಾದೇವಿಗಿಂತ ಹೆಚ್ಚಾಗಿದ್ದಾನೆ. ಪುಷ್ಕರ ಕರ್ಮಜ ದೇವತೆಗಳಿಗೆ ಸಮಾನನಾಗಿದ್ದಾನೆ, ಉಷಾದೇವಿಗಿಂತ ಹತ್ತು ಗುಣದಿಂದ ಕಡಿಮೆಯನಾಗಿದ್ದಾನೆ. ಪುಷ್ಕರನಿಗಿಂತ ಅಧಿಕ ಆಗಿರುವಂತಹ ರವಿಸುತನಾಗಿರುವಂತಹ ಶನಿ ಉಷಾ ಮತ್ತು ಪುಷ್ಕರ ನಡುವೆ ಬರ್ತಾ ಇದ್ದಾನೆ. ಭೌಮ ಅಂದರೆ ಮಂಗಳ ಗ್ರಹ ಉಷಾದೇವಿಗಿಂತ ಕಡಿಮೆಯಾಗಿದ್ದಾನೆ, ಶನಿ ದೇವಿ ಶನಿಗಿಂತ ಅಧಿಕನಾಗಿದ್ದಾನೆ. ಉಷಾ, ಸ್ವಾಹ, ಪರ್ಜನ್ಯ, ಮಿತ್ರ, ಅಗ್ನಿ ಇವರು ಮೇ ಮೇಲಿನವರಿಗಿಂತ ಕಡಿಮೆ ಆಗ್ತಾ ಬರ್ತಾರೆ. ಉತ್ತರ ಉತ್ತರೋತ್ತರದಲ್ಲಿ ಇರುವವರಿಗೆ ಕೆಳಗಿನವರು, ಮೇಲೆ ಇರುವವರಿಗಿಂತ ಕೆಳಗೆ. ಸ್ವಾಹಾದೇವಿಗಿಂತ ಎರಡು ಗುಣ ಕಡಿಮೆ ಮತ್ತು ಗಂಗಾ ಸಮಾನಾಗಿಂತ ಪರ್ಜನ್ಯ ಎರಡು ಗುಣ ಕಡಿಮೆಯಾಗಿದ್ದಾರೆ. ಈ ರೀತಿಯಾಗಿ ಸರಿಯಾಗಿ ತಿಳಿದುಕೊಂಡು ಇಷ್ಟೆಲ್ಲ ತಾರತಮ್ಯ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಎರಡು ಗುಣ ಕಡಿಮೆ, ಮೂರು ಗುಣ ಕಡಿಮೆ, ಅವ್ರು ಹೆಚ್ಚು ಇವ್ರು ಹೆಚ್ಚು ಅಂತ ಹೇಳ್ತೀರಿ, ಇದೆಲ್ಲ ಕನ್ಫ್ಯೂಸ್ ನಮಗಾಗತ್ತೆ.
ಇವು ಯಾಕೆ ಹೇಳ್ತೀರಿ ಅಂತಂದರೆ ಸರಿಯಾಗಿ ತಿಳಿದುಕೊಂಡು ಅವರವರ ಕಕ್ಷೆಯನ್ನು ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಆಗ ಮಾಡಿದಾಗ ಅವರ ಅಂತರ್ಗತನಾಗಿರುವಂತಹ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿರುವಂತಹ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಯಾರು ಹೆಚ್ಚು ಯಾರು ಕಡಿಮೆ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಅವರು ಮಾಡಿದರೆ ಪರಮಾತ್ಮಗೂ ಸಂತೋಷ ಆಗುತ್ತೆ, ಆ ದೇವತೆಗಳಿಗೂ ಸಂತೋಷ ಆಗುತ್ತೆ. ಆಗ ಪರಮಾತ್ಮನ ಅನುಗ್ರಹ ನಮಗೆ ಸಿಕ್ಕತ್ತೆ. ಅದರಿಂದ ಇಷ್ಟೆಲ್ಲ ಗುಣತಾರತಮ್ಯ ಅಂತ ಹೇಳ್ತಾರೆ. ಗುಣಗಳಿಂದ ಮೇಲಿನವರು ಹೆಚ್ಚಿರ್ತಾರೆ, ಕೆಳಗಿನವರು ಕಡಿಮೆ ಇರ್ತಾರೆ. ಅದಕ್ಕೆ ತಾರತಮ್ಯ, ಗುಣಗಳಿಂದ ತಾರತಮ್ಯವನ್ನು ಮಾಡಿದ್ದಾರೆ. ತಮ್ಮ ಮನಸ್ಸಿಗೆ ಬಂದಂಗೆ ತಾರತಮ್ಯವನ್ನು ಮಾಡಿಲ್ಲ. ಎರಡು ಗುಣಕರ್ಮಾಧಿಪತಿ ಪುಷ್ಕರ ಕಡಿಮೆಯ ಜಾನು ದಿವಿಜರು ಚಿರಪಿತೃಗಳಿಗಿಂದುತ್ತಮರು ಕಿಂಕರರು ಪುಷ್ಕರಗೆ. ಸುರಪನಾಲಯ ಗಾಯಕೋತ್ತಮ ಎರಡೈದು ಗುಣದಿಂದ ಅಧಮ ತುಂಬುರಗೆ ಸಮಸ ನವಕೋಟಿ ಋಷಿಗಳು ನೂರು ಜನರುಳಿದು. ಸುಕರ್ಮಾಧಿಪತಿ, ಸರಿಯಾಗಿ ಕರ್ಮಾಭಿಮಾನಿಯಾಗಿರುವಂತಹ ಕರ್ಮಗಳನ್ನು ಮಾಡಿಸುವಂತಹ ಪುಷ್ಕರನು ಧರಾ ಶನೈಶ್ಚರಾದಿಗಳಿಗಿಂತ, ಧರಾ ಭೂದೇವಿಗಿಂತ, ಶನೈಶ್ಚರ ಇತ್ಯಾದಿ ಏನು ಮೇಲೆ ಹೇಳಿದ್ದಾರೆ ಅವರಿಗಿಂತ ಎರಡು ಗುಣ ಕಡಿಮೆಯವನಾಗಿದ್ದಾನೆ. ಆಜಾನಜ ದಿವಿಜರು, ಆಜಾನಜ ದೇವತೆಗಳು, ಇವರು ದೇವಭೃತ್ಯರಾಗಿದ್ದಾರೆ, ದೇವತೆ ದೇವರ ದೇವತೆಗಳ ಸೇವಕರಾಗಿದ್ದಾರೆ. ಆಜಾನಜ ದೇವತೆಗಳು ಪುಷ್ಕರನಿಗಿಂತ ಎರಡು ಗುಣ ಕಡಿಮೆಯಾಗಿದ್ದಾರೆ. ಈ ಆಜಾನರಿಗಿಂತ ಶತೋನು ಶತಕೋಟಿ ಋಷಿಗಳು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನೂರು ಋಷಿ, ನೂರು ಕಡಿಮೆ ಅಷ್ಟು ಋಷಿಗಳು, ತೊಂಬತ್ತೊಂಬತ್ತು ಕೋಟಿ ಋಷಿಗಳು, ಇವರೆಲ್ಲರೂ ಪುಷ್ಕರಗೆ ಕಿಂಕರು, ಪುಷ್ಕರ ನಾಮಕ ದೇವತೆಗೆ ಸೇವಕರಾಗಿದ್ದಾರೆ. ಕಿಂಕರ ಅಂದರೆ ಸೇವಕರಾಗಿದ್ದಾರೆ. ಚಿತ್ರ ಚಿರಪಿತೃಗಳಿಂದ ಸುರಪನಾಲಯ ಗಾಯಕೋತ್ತಮನಾದಂತಹ, ಅಂದರೆ ಸುರಪನಾಲಯ ಅಂತಂದರೆ ದೇವ ಇದು ದೇವತೆಗಳ, ಸುರಪ ಅಂದರೆ ಇಂದ್ರನ ಆಲಯ, ಆ ದೇವೇಂದ್ರನ ದೇವತೆಗಳ ಆ ಅರಮನೆ ಇದೆ, ಆ ಅರಮನೆಯ ಇವನು ಗಾಯಕೋತ್ತಮನಾಗಿದ್ದಾನೆ. ಯಾರು? ಕುಂ ತುಂಬುರ. ಎರಡು ಗುಣ ಎರಡೈದು ಗುಣದಿಂದ ಅದಮ ಹತ್ತು ಗುಣದಿಂದ ಕಡಿಮೆಯಾಗಿದ್ದಾನೆ. ತುಂಬುರಗೆ ಸಮ, ಈ ತುಂಬುರಗೆ ಗಾಯಕನಾಗಿರುವಂಥ ದೇವಗಾಯಕನಾಗಿರುವಂಥ ತುಂಬುರಗೆ ನವಕೋಟಿ ಋಷಿಗಳು ನೂರು ಜನರನ್ನು ಬಿಟ್ಟು ಮೇಲೆ ಹೇಳಿದಂಥ ಭೃಗ್ವಾದಿ ಹತ್ತು ಜನರು, ಕರ್ಮಜ ದೇವತೆ ಕಕ್ಷೆಯಲ್ಲಿ ಬಂದಿರುವಂತಹ ತೊಂಬತ್ತು ಜನರು, ಹೀಗೆ ನೂರು ಜನರನ್ನು ಬಿಟ್ಟು ಈ ನವಕೋಟಿ ಋಷಿಗಳು ಒಂಬತ್ತು ಕೋಟಿ ಋಷಿಗಳು ಸಮಾನರಾಗಿದ್ದಾರೆ. ಇದನ್ನು ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆಯನ್ನು ಮಾಡಿ. ಇಷ್ಟೆಲ್ಲ ಯಾಕೆ ಹೇಳ್ತೀರಪ್ಪ ಅಂತಂದರೆ, ಉಪಾಸನೆ ಮಾಡುವಾಗ ಸರಿಯಾಗಿ ಕಕ್ಷಾ ತಾರತಮ್ಯವನ್ನು ತಿಳಿದುಕೊಂಡು ಅವರ ಅಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮ ಮಾಡಿಸ್ತಾ ಇದ್ದಾನೆ ಅಂತಂದರೆ ಆ ದೇವತೆಗಳು ಸಂತೋಷ ಪಡ್ತಾರೆ, ಭಾರತೀ ರಮಣನಾಗಿರುವಂತಹ ಪರಮಾತ್ಮನು ಸಂತೋಷ ಪಡ್ತಾನೆ. ಆವಾಗ ಅವರ ಅನುಗ್ರಹ ಸಿಕ್ಕತ್ತೆ, ಇಲ್ಲದೇ ಇದ್ದರೆ ಸಿಕ್ಕೋದಿಲ್ಲ. ಆಜಾನಜ ದೇವತೆಗಳು ಕರ್ಮಜ ದೇವತೆಗಳಿಗೆ ನೂರು ಗುಣಗಳಿಂದ ಕಡಿಮೆಯಾಗಿದ್ದಾರೆ. ಆಜಾನಜ ದೇವತೆಗಳಿಗೆ ಋಷಿಗಳು ಕಡಿಮೆಯವರಾಗಿದ್ದಾರೆ. ಆಜಾನಜ ದೇವತೆಗಳಿಂತ ಋಷಿಗಳು ಕಡಿಮೆಯಾಗಿದ್ದಾರೆ. ಋಷಿಗಳಿಗೆ ಚಿರಪಿತೃಗಳು ಕಡಿಮೆಯಾಗಿದ್ದಾರೆ. ಚಿರಪಿತೃಗಳು ಅದಕ್ಕಿಂತ ನೆಕ್ಸ್ಟ್ ಬರೋರು. ಚಿರಪಿತೃಗಳಿಗಿಂತ ಕಡಿಮೆ ಗಂಧರ್ವರು. ದೇವಗಂಧರ್ವಲ್ಲಿರುವಂಥ ತುಂಬುರು ನಾಮಕ ಗಂಧರ್ವನಿಗೆ ನೂರು ಕಡಿಮೆ ಎಂಬತ್ತೊಂಬತ್ತು ನೋಡಿ ಹೇಳ್ತಾ ಇದ್ದಾರೆ, ಎಂ ತೊಂಬತ್ತು ಕೋಟಿ ಋಷಿಗಳೇನಿದ್ದಾರೆ. ನೂರು ನೂರು ಕಡಿಮೆ ಅಂತಂದರೆ ಎಂಬತ್ತೊಂಬತ್ತು ಕೋಟಿ ತೊಂಬತ್ತೊಂಬತ್ತು ಈ ರೀತಿಯಾಗಿರುವಂತಹ ಅವರು ಎಂಟುನೂರ ಎಂಬತ್ತೊಂಬತ್ತು ಕೋಟಿ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರು ಈ ಋಷಿಗಳು ಸಮಾನರಾಗಿದ್ದಾರೆ. ಈ ಅರ್ಥವನ್ನು ತಿಳಿದುಕೊಂಡು ಆ ರೀತಿಯಾಗಿ ಆ ಇದನ್ನು ಮಾಡಿರಿ ಅಂತ ಹೇಳ್ತಾರೆ. ಋಷಿಗಳು ದೇವಗಂಧರ್ವರು ಸಮೀ ಸಮ ಅಂತ ಕೆಲವರು ಹೇಳ್ತಾರೆ. ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ, ದೇವತೆಗಳಿಂದ ಯುಕ್ತರಾಗಿರುವಂತಹ ಗಂಧರ್ವರು ದೇವಗಂಧರ್ವರು ಹಾಗೂ ಅವರಂತೆ ಋಷಿಗಳು ಎಂದು ಬೃಹದ್ವಚನದಲ್ಲಿದೆಯಂತೆ. ಆ ರೀತಿಯಾಗಿ ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ಆ ದೇವತೆಗಳನ್ನು, ಋಷಿಗಳನ್ನು, ಪಿತೃಗಳನ್ನು ಪೂಜೆ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಪಿತೃಗಳಿಗಿಂತ ದೇವಗಂಧರ್ವರು ಕಡಿಮೆಯವರು, ಕೆಳಗಿನವರು. ಅವರಿಗಿಂತ ಚಕ್ರವರ್ತಿಗಳು ಕಡಿಮೆಯವರು. ಚಕ್ರವರ್ತಿಗಳಿಗಿಂತ ಮನುಷ್ಯ ಗಂಧರ್ವರು ಶ್ರೇಷ್ಠರಾಗಿದ್ದಾರೆ. ಮನುಷ್ಯ ಗಂಧರ್ವರಿಗಿಂತ ನೂರು ಗುಣದಿಂದ ದೇವ್ ಉತ್ತಮರು ದೇವಗಂಧರ್ವರಿದ್ದಾರೆ. ದೇವಗಂಧರ್ವರಿಗಿಂತ ನೂರು ಗುಣಗಳಿಂದ ಪಿತೃದೇವತೆಗಳು ಕಡಿಮೆಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ಆಯಾ ದೇವತೆಗಳನ್ನು ಪೂಜೆ ಮಾಡಿದಾಗ ಪರಮಾತ್ಮನ ಅನುಗ್ರಹ ಆಗುತ್ತೆ. ಅವರವರ ಪತ್ನಿಯರು ಅಪ್ಸರ ಯುವತಿಯರು ಸಮ ಉತ್ತಮರನುಳಿದು ಅವರ ನೆನಪರು ಮನುಜ ಗಂಧರ್ವರು ದ್ವಿಷಡ್ಗುಣದೇ. ಕುವಲಯಾಧಿಪ ಕುಯಲ ಕುವಲಯಾಧಿಪ ಈರೈದು ಗುಣ ಅವನಿಪ ಸ್ತ್ರೀಯರು ದಶೋತ್ತರ ನವತಿ ಗುಣದಿಂದ ಅಧಮರೆನಿಪರು ಮಾನುಷೋತ್ತಮರು. ಅವರವರ ಪತ್ನಿಯರು, ಮೇಲೆ ಹೇಳಿದಂತಹ ಋಷಿ ಪತ್ನಿಯರು, ಚಿರಪಿತೃಗಳ ಪತ್ನಿಯರು, ಅಪ್ಸರಾ ಸ್ತ್ರೀಯರು ಎಲ್ಲರೂ ಸಮಾನರಾಗಿದ್ದಾರೆ.
ಈ ಉತ್ತಮರನ್ನು ಬಿಟ್ಟು ಈ ಮೂರು ಮೇಲೆ ಹೇಳಿದಂತಹ ಋಷಿಪತ್ನಿಯರು, ಚಿರಪತ್ನಿಯರ ಪಿತೃಗಳ ಋಷಿ ಪತ್ನಿಯರು, ಆಮೇಲೆ ಅಪ್ಸರಾಸ್ತ್ರೀಯರು, ಇವರು ಬಿಟ್ಟು ಮನುಜ ಗಂಧರ್ವರು, ಮನುಷ್ಯ ಗಂಧರ್ವರು ದ್ವಿಷಡ್ಗುಣದಿ ಉತ್ತಮರನ್ನು ಬಿಟ್ಟು ಮಾನುಷ ಗಂಧ ಹನ್ನೆರಡು ಗುಣದಿಂದ ಕಡಿಮೆ ಆಗ್ತಾರೆ. ಅವರಿಗಿಂತ ಇವರು ಹನ್ನೆರಡು ಗುಣದಿಂದ ಕಡಿಮೆಯಾಗಿದ್ದಾರೆ ಮನುಷ್ಯ ಗಂಧರ್ವರು. ಈ ಮನುಷ್ಯ ಗಂಧರ್ವರಿಂದ ಕುವಲಯಾಧಿಪ ಸ್ತ್ರೀಯರು ಅಂದರೆ ರಾಜರ ಪತ್ನಿಯರು, ಪೃಥ್ವಿ ಪೃಥ್ವಿ ಪತಿಗಳಾದ ಮನುಷ್ಯ ರಾಜರ ಪತ್ನಿಯರು, ಅವರ ಹೆಂಡತಿಯರು ಹತ್ತು ಗುಣದಿಂದ ಕಡಿಮೆಯಾಗಿದ್ದಾರೆ. ಈರೈದು ಗುಣ ಅಂತಂದರೆ ಹತ್ತು ಗುಣದಿಂದ ಕಡಿಮೆಯಾಗಿದ್ದಾರೆ. ನರಚಕ್ರವರ್ತಿಗಳಿಂದ ದಶೋತ್ತರ ನವತಿ ಗುಣದಿಂ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ತೊಂಬತ್ತು ಪ್ಲಸ್ ಹತ್ತು ನೂರು ಗುಣದಿಂದ ಅಧಮರಾಗಿದ್ದಾರೆ ಮನುಷ್ಯೋತ್ತಮರು. ಈ ದೇ ನರಚಕ್ರಗಳಿಂದ, ಮನುಷ್ಯ ರಾಜರಿಂದ, ಚಕ್ರವರ್ತಿಗಳಿಂದ ಮನುಷ್ಯೋತ್ತಮರು ಮನುಜ ಶ್ರೇಷ್ಠರಾಗಿದ್ದಾರೆ. ನೂರು ಗುಣದಿಂದ ಕಡಿಮೆಯಾಗಿದ್ದಾರೆ. ಇದನ್ನು ಸರಿಯಾಗಿ ತಾರತಮ್ಯವನ್ನು ತಿಳಿದುಕೊಂಡು ಆ ರೀತಿಯಾಗಿ ಇಷ್ಟೆಲ್ಲ ಯಾಕೆ ಹೇಳ್ತೀರಪ್ಪ, ಏನೋ ಏನೋ ಮಾಡ್ತೀವಿ ಅಂತ ಅಲ್ಲ, ಸರಿಯಾಗಿ ತಿಳಿದುಕೊಂಡು ಆ ತಾರತಮ್ಯವನ್ನು ತಿಳಿದುಕೊಂಡು ಪೂಜೆ ಮಾಡಿದಾಗ ಪರಮಾತ್ಮನ ಅನುಗ್ರಹ ಆಗುತ್ತೆ. ಈ ರೀತಿಯಾಗಿ ಸರಿಯಾಗಿ ತಿಳಿದುಕೊಂಡು ಪೂಜೆ ಮಾಡಿ ಅಂತ ಹೇಳಿ ಹೇಳ್ತಾರೆ. ಸತ್ವ ಸತ್ವರು ಸತ್ವ ರಾಜಸ ಸತ್ವ ತಾಮಸ ಮೂವರು ರಜ ಸತ್ವ ಸತ್ವ ಅಧಿಕಾರಿಗಳು ಭಗವದ್ಭಕ್ತರೆನಿಸುವರು. ನಿತ್ಯಬದ್ಧರು ರಜೋ ರಜೋ ರಜರು ಉತ್ಪತ್ತಿ ಭೂಸ್ವರ್ಗದೊಳು ನರಕದೇವ್ ಪೃಥ್ವಿಯೊಳು ಸಂಚರಿಸುತ್ತೇಪ್ಪರು ರಜಸ್ತಾಮಸರು. ಈಗ ಹೇಳಿದರು. ಇನ್ನು ತ್ರಿವಿಧ ಗುಣ ಸ್ವಭಾವದರ ಬಗ್ಗೆ ಹೇಳ್ತಾ ಇದ್ದಾರೆ. ಸತ್ವ ರಜ ತಮಸ್ಸು ಗುಣಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಇಷ್ಟವರೆಗೆ ದೇವತೆಗಳಿಂದ ಹಿಡ್ಕೊಂಡು ಮನುಷ್ಯೋತ್ತಮರವರೆಗೆ ಹೇಳಿದರು. ಈಗ ತ್ರಿವಿಧ ಗುಣ ಸ್ವಭಾವ, ಸತ್ವ ರಜ ತಮೋ ಗುಣದ ಸ್ವಭಾವವನ್ನು ಈ ಎರಡು ಪದ್ಯಗಳಲ್ಲಿ ಹೇಳ್ತಾರೆ ಮುಂದಿನ ಹದಿನೆಂಟು ಹತ್ತೊಂಬತ್ತನೇ ಪದ್ಯದಲ್ಲಿ. ಸತ್ವ ಸತ್ವರು ಮೂಲದಲ್ಲಿ ಸ್ವಭಾವತಃ ಸತ್ವಜೀವರಿವರು, ರಜೋರಜರು ತಮೋಜೀವರೆಂದು, ಸತ್ವ ಸತ್ವರು ರಜೋಜೀವರು ತಮೋಜೀವರು ಅಂಥೇಳಿ ಮೂರು ವಿಧವಾದ ಜೀವರಿದ್ದಾರೆ. ಒಂದು ಸತ್ವಾದಿ ಗುಣ ಸ್ವಭಾವದಲ್ಲಿ ಒಂದೊಂದು ಗುಣದಲ್ಲಿ ಮೂರು ವಿಧ ಮಾಡ್ತಾರೆ. ಸತ್ವ ಸತ್ವ ಸತ್ವ, ಸತ್ವ ಸತ್ವ ರಜ, ಸತ್ವ ಸತ್ವ ತಮ, ಹೀಗೆ ಮಾಡ್ತಾ ಹೋಗ್ತಾರೆ ಎಲ್ಲರೂ. ಹೀಗೆ ಮೂರು ಭಾಗ ಮಾಡಿ ಮಾಡಿದಾಗ ಮೂರರಲ್ಲಿ ಅದು ಒಂಬತ್ತು ಭಾಗ ಆಗುತ್ತೆ. ಆ ಒಂಬತ್ತು ಭಾಗ ಒಂದರಲ್ಲಿ ಒಂಬತ್ತು ಭಾಗ ಆಯಿತು. ಹಾಗೆ ಮೂರರಲ್ಲಿ ಮಾಡಿದಾಗ ಇಪ್ಪತ್ತೇಳು ಭಾಗ ಮಾಡ್ತಾರೆ. ಈ ಸೃಷ್ಟಿ ಪ್ರಕರಣ ಸುಳಾದಿಯಲ್ಲಿ ಹೇಳಿದ್ದಾರೆ ವಿಜಯ ವಿಜಯದಾಸರು.
ಆಮೇಲೆ ಹೇಳ್ತಾ ಇದ್ದಾರೆ ಇಲ್ಲಿ, ಸತ್ವ ಸತ್ವ ಗುಣದವರು, ಸತ್ವ ರಾಜಸ ಗುಣದವರು, ಸತ್ವ ತಾಮಸ ಗುಣದವರು, ರಜ ಸತ್ವ ಗುಣದವರು ಅಧಿಕಾರಿಗಳು, ಅಂದರೆ ಮುಕ್ತಿಯೋಗ್ಯ ಅಧಿಕಾರಿಗಳು. ಇವರಿಷ್ಟು ಜನ ಸತ್ವ ಸತ್ವದವರು, ಸತ್ವ ಸತ್ವ ಗುಣದವರು, ಸತ್ವ ರಾಜಸ ಗುಣದವರು, ಸತ್ವ ತಾಮಸ ಗುಣದವರು, ರಜ ಸತ್ವ ಗುಣದವರು, ಇವರು ನಾಲ್ಕು ಜನ ಮುಕ್ತಿಯೋಗ್ಯ ಅಧಿಕಾರಿಗಳಾಗಿದ್ದಾರೆ. ಇವರೇ ಭಗವದ್ಭಕ್ತರೆನಿಸುವರು. ಪೂರ್ಣೈಶ್ವರ್ಯ ಸಂಪನ್ನನಾಗಿರುವಂತಹ ಭಗವಂತನಲ್ಲಿ ನಿಜವಾದ ಭಕ್ತಿ ಉಳ್ಳವರಿವರು. ಇನ್ನು ನೆಕ್ಸ್ಟ್ ರಜೋ ರಜೋಗುಣ ಪ್ರಾಚುರ್ಯರು, ನಿತ್ಯಬದ್ಧರು, ನಿತ್ಯ ಸಂಸಾರಿಗಳು. ರಜೋ ರಜ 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 ಎರಡು ಸ್ವಲ್ಪ ಬಂದಾಗ ನಿತ್ಯ ಸಂಸಾರಿಗಳು. ಇವರು ನಿತ್ಯ ಸಂಸಾರಿಗಳು ಮೂರು ವಿಧ ಆಗಿದೆ: ನಿರಯ ಪ್ರಚುರರು, ಭೂ ಪ್ರಚುರರು, ಸ್ವರ್ಗ ಪ್ರಚುರರು. ನಿರಯ ಪ್ರಚುರರು ಅಂದರೆ ನರಕಕ್ಕೆ ಹೋಗುವರು, ಭೂಮಿಯ ಭೂ ಪ್ರಚುರರು ಅಂದರೆ ಭೂಮಿಯಲ್ಲಿರುವವರು, ಸ್ವರ್ಗ ಪ್ರಚುರರು ಅಂದರೆ ಕರ್ಮಕ್ಕನುಸಾರವಾಗಿ ಸ್ವರ್ಗಕ್ಕೆ ಹೋಗುವರು. ಈ ರೀತಿಯಾಗಿ ಇವರು ಭೂಮಿ, ಸ್ವರ್ಗ, ನರಕದಲ್ಲಿ ಸಂಚಾರ ಮಾಡ್ತಾರೆ, ಸಂಚರಿಸುತ್ತಿಪ್ಪರು, ಸಂಚಾರ ಮಾಡ್ತಾ ಇರ್ತಾರೆ. ರಜಸ್ತಾಮಸರು ಇವರು ಮನುಷ್ಯಾಧಮರು. ರಜಸ್ಸು ತಾಮಸುಳ್ಳವರು ಮನುಷ್ಯಾಧಮರು. ಇವರು ಕೇವಲ ಪೃಥ್ವಿಯಲ್ಲಿಯೇ ಸಂಚಾರ ಮಾಡ್ತಾರೆ. ಇದನ್ನು ತಿಳ್ಕೊಳ್ರಿ ಅಂತ ಹೇಳ್ತಾರೆ. ಅದರಿಂದ ಈ ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಮಾಡು, ಆಗ ಪರಮಾತ್ಮ ನಿನಗೆ ಅನುಗ್ರಹ ಮಾಡ್ತಾನೆ. ಇಷ್ಟೆಲ್ಲ ತಾರತಮ್ಯಗಳು ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ, ತಾರತಮ್ಯ ಜ್ಞಾನ ಇದ್ದಾಗಲೇ ಪರಮಾತ್ಮನ ಅನುಗ್ರಹ ಆಗುತ್ತೆ. ತಾರತಮ್ಯ ಜ್ಞಾನ ಇಲ್ಲದೆ ಇದ್ದರೆ ಪರಮಾತ್ಮನ ಅನುಗ್ರಹ ಆಗೋದಿಲ್ಲ. ಅದನ್ನೇ ಇಲ್ಲಿ ಹೇಳ್ತಾರೆ. ತತ್ವಾಭಿಮಾನಿ ದೇವತೆಗಳು ಸಾತ್ವಿಕ ಸಾತ್ವಿಕರು, ಅತತ್ವ ತತ್ವ ಅಭಿಮಾನ ಇಲ್ಲದೇ ಇರುವಂತಹ ದೇವತೆಗಳು ಸಾತ್ವಿಕ ರಾಜಸ ದೇವತೆಗಳು, ಅನಾಖ್ಯಾತ ದೇವತೆಗಳು ಇದ್ದಾರೆ, ಅವರು ಸಾತ್ವಿಕ ತಾಮಸರು. ಮನುಷ್ಯೋತ್ತಮ ಗಣದವರು ರಾಜಸ ಸಾತ್ವಿಕರು, ಮನುಜಾಧಮರು ಮಧ್ಯಮರು, ಮನುಜ ಮಧ್ಯಮರು ರಜೋ ರಜೋಗುಣದವರು, ರಾಜಸ ರಾಜಸರು, ಮನುಷ್ಯಾಧಮರು ಅಂದರೆ ಇವರು ಮನುಷ್ಯರಲ್ಲಿ ದುಷ್ಟ ಕರ್ಮಾಚರಣೆ ಮಾಡಿ ನಿರತರಾದವರು, ಅಂತಹ ಸ್ವಭಾವದವರು ರಾಜಸ ತಾಮಸರು. ಇದನ್ನು ತಿಳ್ಕೊಂಡು ಪ್ರತಿಯೊಬ್ಬರಲ್ಲೇ ಮೂರು ಭಾಗ ಮಾಡ್ತಾಯಿದ್ದಾರೆ. ಸಾತ್ವಿಕ, ರಾಜಸ, ತಾಮಸ ಅಂತ ಮೂರು ಭಾಗ ಮಾಡ್ತಾರೆ ದೇವತೆಗಳಲ್ಲಿ, ಮನುಷ್ಯರಲ್ಲಿ ಎಲ್ಲರೂ. ಅದನ್ನು ತಿಳಿದುಕೊಂಡು ಆ ರೀತಿಯಾಗಿ ಮಾಡು. ಇನ್ನು ರಾಕ್ಷಸರಂತವ್ರು ತಾಮಸರೇ. ತಾಮಸ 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 ಇನ್ನೂ ಹೆಚ್ಚಾಕೋತ ಹೋಗುತ್ತೆ ಅವರಲ್ಲಿ.
ಇದನ್ನು ಸರಿಯಾಗಿ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀರಿ ಅಂದರೆ ತಾರತಮ್ಯ ಜ್ಞಾನ ಬೇಕೇ ಬೇಕು ಅಂತ ಹೇಳಿ ಶ್ರೀಮದಾಚಾರ್ಯ ಹೇಳಿದರು. ತಾರತಮ್ಯ ಜ್ಞಾನದಿಂದ ಸರಿಯಾಗಿ ತಿಳಿದುಕೊಂಡು ಹರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ, ಆ ದೇವತಾ ತಾರತಮ್ಯವನ್ನೂ ತಿಳಿದುಕೊಂಡು ಆ ರೀತಿಯಾಗಿ ಆ ದೇವತೆಗಳ ಅಂತರ್ಗತನಾಗಿರುವಂತಹ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿರುವಂತಹ ಪರಮಾತ್ಮನ ಸೇವೆಯನ್ನು ಮಾಡು. ಆಗ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಅನುಗ್ರಹ ಮಾಡುವುದಕ್ಕೋಸ್ಕರವೇ ಸೃಷ್ಟಿ ಮಾಡಿದ್ದಾನೆ. ತಮಸು ಸಾತ್ವಿಕರೆನಿಸಿಕೊಂಬರು ಅಮಿಕಿ ಅಮಿತ ಅನಾಖ್ಯಾತ ಅಸುರಗ ಸುರರಗಣ ತಮಸು ರಾಜಸರೆನಿಸುವರು ದೈತ್ಯ ಸಮುದಾಯ. ತಮಸು ತಾಮಸ ಕಲಿಪುರಂದ್ರಿಯು ಅಮಿತ ದುರ್ಗುಣ ಪೂರ್ಣ ಸ ದುರ್ಗುಣಪೂರ್ಣ ಸರ್ವಾಧಮರೊಳ ಅಧಮಾಧಮ ದುರಾತ್ಮನು ಕಲಿ ಎನಿಸಿಕೊಂಬ. ತಮಸು ಸಾತ್ವಿಕರೆನಿಸು ಅಮೇ ಅನಂತ ಬಹಳ ಜನ ಇದ್ದಾರೆ, ಅನಾಖ್ಯಾತ ಅಸುರರಿದ್ದಾರೆ, ಅಪ್ರಸಿದ್ಧರಾಗಿರುವಂತಹ ದೈತ್ಯ ಸಮೂಹ ಇದೆ. ಅನಾಖ್ಯಾತ ದೇವ ದೇವತೆಗಳ ಗಣದಂತೆ ದೈತ್ಯರ ಸಮೂಹ ಇದೆ. ಇವರು ತಮ ಸಾತ್ವಿಕರು ಅಂತ ಗುಣದವರು ಅಂತ ಕರೆಸ್ಕೋತಾರೆ. ಇನ್ನು ದೈತ್ಯ ಸಮುದಾಯ, ದ್ವಿತೀಯ ದೇವಿಯ ಮಕ್ಕಳಾಗಿರುವಂತಹ ದೈತ್ಯ ಸಮುದ ಸಮೂಹ ಏನಿದೆ ಇದು ತಮಸು ರಾಜಸರು ಅಂತ ಕರೆಸ್ಕೊಳ್ತಾರೆ. ಇವರಲ್ಲಿ ಪ್ರಮುಖವಾಗಿ ತಮಸು ತಾಮಸರು, ಕಲಿ ಮಹಾದೈತ್ಯ, ಅವನ ಹೆಂಡತಿ ಪುರಂಧ್ರಿ ಇಬ್ಬರು. ಆಮೇಲೆ ಅಮಿತ ದುರ್ಗುಣಪೂರ್ಣ, ಬಹಳ ದಟ್ಟವಾಗಿರುವಂತಹ ಕೆಟ್ಟ ಗುಣಗಳಿಂದ ಇರುವಂತಹ ಪೂರ್ಣನಾಗಿರುವಂತಹ, ಸರ್ವರೊಳಗೆ ಅಧಮನಾಗಿರುವಂತಹ, ಸರ್ವಕಾಲದಲ್ಲಿ ಸರ್ವರಿಂದಲೂ ಬಹು ನೀಚನಾಗಿರುವಂತಹ, ದುರಾತ್ಮ ಕೆಟ್ಟ ಬುದ್ಧಿಯುಳ್ಳಂತಹ ಅಥವಾ ಅವಲಕ್ಷಣ ದುಷ್ಟ ಅವಲಕ್ಷಣವುಳ್ಳ ದೇಹವುಳ್ಳವನು ಕಲಿ ಎನಿಸಿಕೊಂಬ, ಕಲಿ ಅಂತ ಹೇಳಿ ಕರೀತಾರೆ. ಇವನೇನು ಮಾಡ್ತಾನೆ ಅಂದರೆ ದುಃಖದೊಳಗೆ ತಾನೂ ಮುಳುಗಿ ಪರರನ್ನು ದುಃಖದೊಳಗೆ ಹಾಕುವವನು. ಆದ್ದರಿಂದ ಅವನಿಗೆ ಕಲಿಪುರುಷ ಅಥವಾ ಕಲಹ ಪುರುಷ ಅಂತ ಹೇಳಿ ಕರೀತಾರೆ. ಈ ರೀತಿಯಾಗಿ ಸರಿಯಾಗಿ ತಿಳಿದುಕೊಂಡು ತಾಮಸರಲ್ಲಿಯೂ ಅನೇಕ ಜನರು ಅಸುರರಿದ್ದಾರೆ. ತಾಮಸ ಸಾತ್ವಿಕರು ಅಂತ ಕರೀತಾರೆ. ಅವರಿಗೆ ತಾತ್ವಿಕ ದೈತ್ಯರಿಗೆ ಅನುಸರಿಸಿ ನಡೆಯುವ ದೈತ್ಯರು ತಾಮಸ ರಾಜಸರು. ಕಲಿ ಪತ್ನಿಯವರಿಗಿನ ಪ್ರಧಾನ ದೈತ್ಯರು ತಾಮಸ ತಾಮಸರು. ಪುರಂಧ್ರಿ ಕಲಿಯ ಹೆಂಡತಿ ಹೆಸರು. ಕಲಿ ಅನಂತ ದುರ್ಗುಣಪೂರ್ಣನಾದ್ದಾಗಿದ್ದಾನೆ, ಅನಂತ ದುರ್ಲಕ್ಷಣಗಳಿಂದ ಕೂಡಿದ್ದಾನೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ ಆ ಕಲಿಯ ಪ್ರಭಾವಕ್ಕೆ ಒಳಗಾಗಬೇಡಿ.
ಆ ಕಲಿ ಎಲ್ಲಿರ್ತಾನೆ ಅಂತ ಇಲ್ಲಿ ಹೇಳ್ತಾರೆ. ಇವನ ಪೋಲುವ ಪಾಪಿ ಜೀವರು ಭುವನ ಮೂರರೊಳಿಲ್ಲ ನೋಡಲು ನವವಿಧ ದ್ವೇಷಿಗಳಿಗಾಕಾರ ನೆನೆಸಿಕೊಳ್ಳುತ್ತಿಪ್ಪ. ಬವರದೊಳು ಬಂಗಾರದೊಳು ನಟ ಯುವತಿ ದೂತಾಪೇಯ ಮೃಷದೊಳು ಕವಿಸಿ ಮೋಹವ ಕೆಡಿಸುವನು ಎಂದೆರೆದು ತ್ಯಜಿಸುವುದು. ಈ ಕಲಿಯನ್ನು ಪೋಲುವಂಥ ಹೋಲುವಂತಹ ಪಾಪಿ ಜನರು ಈ ಪ್ರಪಂಚದೊಳಗೇ ಇಲ್ಲ. ಹೇಗೆ ವಾಯುದೇವರು ಜೀವೋತ್ತಮರಾಗಿದ್ದಾರೆಯೋ, ಇಲ್ಲಿ ಕಲಿ ಕೆಳಗೆ ಜೀವಾಧಮ, ಇವನಿಗಿಂತ ಅಧಮರು ಯಾರೂ ಇಲ್ಲ, ಜೀವಾಧಮನಾಗಿದ್ದಾನೆ ಇವನು. ಭುವನ ಮೂರಲ್ಲಿ ಹದಿನಾಲ್ಕು ಲೋಕದಲ್ಲಿ ಇವನ ಸಮನಾಗಿರುವಂಥ ಪಾಪಿ ಜೀವರು ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನವವಿಧ ದ್ವೇಷಗಳಿಗೆ ಇವನು ಆಗಾರನಾಗಿದ್ದಾನೆ. ಆ ನವವಿಧ ದ್ವೇಷ, ಜೀವ ಜೀವರ ಭೇದ, ಪರಮಾತ್ಮನಿಗೆ ನಿರ್ಗುಣ ಅಂತ ತಿಳಿದುಕೊಳ್ಳೋದು, ಅವನನ್ನು ಅಪ ಸದಾ ಪೂರ್ಣ ಗುಣಪೂರ್ಣನಾಗಿರುವಂಥ ಪರಾತ್ಮ ಪರಮಾತ್ಮನಿಗೆ ಅಪೂರ್ಣ ಅಂತ ತಿಳಿದುಕೊಳ್ಳೋದು, ಬ್ರಹ್ಮಾದಿ ದೇವತೆಗಳಿಗೆ ಅವರಲ್ಲಿ ಸಮನೇ ಸಮ, ಅವರೆಲ್ಲರೂ ಸಮ ಅಂತ ತಿಳ್ಕೊಳ್ಳೋದು, ವಿಷ್ಣುವಿಗಿಂತ ಬ್ರಹ್ಮಾದಿ ದೇವತೆಗಳು ಶ್ರೇಷ್ಠ ಅಂತ ತಿಳ್ಕೊಳ್ಳೋದು, ಪರಮಾತ್ಮನ ದೇಹಕ್ಕೂ ಅವನ ಅವಯವಗಳಿಗೂ ಭೇದ ಅಂತ ತಿಳ್ಕೊಳ್ಳೋದು ಮಹಾದ್ವೇಷ ಇದು. ಅವನಿಗೂ ಅವನ ದೇಹಕ್ಕೂ ಯಾವ ಭೇದವೂ ಇಲ್ಲ. ಶ್ರೀಹರಿಯ ಅವತಾರಗಳಿಗೂ ಭೇದ ಇಲ್ಲ. ಇದು ಏಳನೇದು. ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಭೇದ ಇಲ್ಲ. ಪರಮಾತ್ಮನಿಗೆ ಜನನ ಮರಣಾದಿಗಳಿಲ್ಲ. ಅಷ್ಟೇ ಅಲ್ಲ, ಒಂಬತ್ತನೇದು ಹೇಳ್ತಾ ಇದ್ದಾರೆ, ಪರಮಾತ್ಮನ ದ್ವೇಷ ಮಾಡೋದು ಅಷ್ಟೇ ಅಲ್ಲ, ಪರಮಾತ್ಮನ ಭಕ್ತರನ್ನು ದ್ವೇಷ ಮಾಡಬೇಡ್ರಿ, ಅವರ ದೂಷಣೆಯನ್ನು ಮಾಡಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾರೆ. ಇವೇ ನವವಿಧ ದ್ವೇಷಗಳು. ಇದನ್ನು ಯುಕ್ತರಾದವರು ಪರಮಾತ್ಮನ ಅನುಗ್ರಹಕ್ಕೆ ಎಂದೂ ಪಾತ್ರರಾಗೋದಿಲ್ಲ. ಇದರ ವಿವರಣೆಯನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವರ.